ನಮಸ್ಕಾರ ಎಲ್ಲರಿಗೂ. ಇವತ್ತೇ ನಾವು ನಿಮ್ಗೆ ಮಧ್ಯಾಹ್ನ ಊಟಕ್ಕೆ ಅಥವಾ ರಾತ್ರಿ ಊಟಕ್ಕೆ ಅಂತ ಹೇಳಿ ಒಂದು ಸಿಂಪಲ್ ಆಗಿರುವಂತಹ ಮಸ್ತ್ ಆಗಿರುವಂತಹ ಪಲ್ಯ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಈ ಒಂದು ಪಲ್ಯ ಈ ದಿನದಾಗ ನೀವು ತಿನ್ನಬೇಕ್ರಿ, ಆರೋಗ್ಯಕ್ಕೂ ಅಷ್ಟ ಒಳ್ಳೆಯದು, ಸ್ವಾದದೊಳಗೂ ಅಷ್ಟ ಸೊಗಸಾಗಿರುವಂತಹ Saviruchiya sobagu ಈ ಒಂದು ಸ್ಪೆಷಲ್ ಪಲ್ಯನ ನೀವು ತಪ್ಪಲಾರ್ದ ಟ್ರೈ ಮಾಡಿರಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಮಾಡಿಬಿಡ್ರಿ. ಹಾಗಾದ್ರೆ ನೋಡೋಣ ಬರ್ರಿ. ಏನು ಮಾಡ್ರಿ, ಒಂದು ಕಟ್ಟಷ್ಟ ನೀವು ಮೆಂತ್ಯ ಸೊಪ್ಪನ್ನು ತಗೋರಿ. ಎಷ್ಟು ಇರ್ತೈತಿ ಅಥವಾ ಒಂದು ಮುಟ್ಟಿಗೆ ತೊಗೊಂಡ್ರು ನಡಿತೈತ್ರಿ. ಸ್ವಲ್ಪ ಆ ಮೆಂತ್ಯ ಸೊಪ್ಪನ್ನು ಸೋಸಿ ಚಲೋತ್ನಂಗೆ ನೀವೇನು ಮಾಡಬೇಕು ಅಂತಂದ್ರೆ ತೊಳೆದು ತೊಗೊಳ್ಬೇಕಾಕೈತ್ರಿ, ಗೊತ್ತಾದ್ರಲ್ಲ. ಆಮೇಲೆ ಇದನ್ನು ಸಣ್ಣಂಗೆ ಈ ರೀತಿ ಒಂದು ಈಟ ಎರಿಸಿದಂಗೆ ಮಾಡಿ ತೆಗೆದ ಇಟ್ಕೊಂಡ್ಬಿಡ್ರಿ. ಅದಾದ ನಂತರ ಇದಕ್ಕೆ ಹಸಿ ಬಟಾಣಿ ಮೊಳಕೆ ಬರುವಂಥವು ನಡಿತೈತ್ರಿ, ಇಲ್ಲ ಹಂಗೆ ಹಸಿ ಬಟಾಣಿ ಇದ್ರೂ ನಡಿತೈತ್ರಿ. ಒಂದು ಕಪ್ಪಷ್ಟು ಹಸಿ ಬಟಾಣಿಯನ್ನು ತೊಗೊಂಡ ಅವನ್ನ ಸ್ವಲ್ಪ ನೀರಾಗ ಹಾಕಿ ಕುದಿಸ್ಬೇಕಾಕೈತ್ರಿ. ಚಲೋತ್ನಂಗೆ ಈ ಒಂದು ಏನು ಬಟಾಣಿ ಇದಾವ್ರಲ್ಲ ಅವು ಕುದೀಲಿ. ಅದ್ರೊಳಗನ ನಡಬರ್ಕ ಒಂದು ಈಟ ಉಪ್ಪನ್ನು ನೀವು ಸೇರಿಸೋದು ಮರ್ಯಾಕೆ ಹೋಗಬೇಡ್ರಿ. ಉಪ್ಪನ್ನು ಹಾಕಿ ಚಂದಂಗಿ ಈ ಒಂದು ಹಸಿ ಬಟಾಣಿಗಳನ್ನು ನೀವು ಕರೆಕ್ಟಾಗಿ ಕುದಿಸ್ರಿ. ಸ್ವಲ್ಪ ಟೈಮ್ ತೊಗೋತೈತಿ, ತಗೊಲ್ಲಿ ನಡಿತೈತ್ರಿ. ಅಲ್ಲಿ ತಕ ಬರಿ ಅದನ್ನು ಒಂದು ಖಾರಕಲ್ಲೊಳಗೆ ನೀವು ಮಿಕ್ಸರ್ ಜಾರ್ದಾಗೂ ಮಾಡ್ಬೋದ್ರಿ. ಆಮೇಲೆ ಅದ್ರಾಗ ಹಸಿಮೆಣ್ಸಿಕಾಯಿ ಎಟ್ಟು ಬೇಕು ನೋಡ್ಕೊಂಡು ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿಕಾಯಿ ಹಾಕ್ರಿ. ಒಂದು ಎರಡು ಬೆಳ್ಳುಳ್ಳಿ ಹೆಸಳು ದಪ್ಪ ದಪ್ಪದನ್ರಿ. ಅದಾದ ನಂತರ ಸಣ್ಣ ಇದ್ರೆ ಸ್ವಲ್ಪ ಜಾಸ್ತಿ ಹಾಕ್ರಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಕೊಟ್ರಿ. ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಉಪ್ಪು ಈ ನಾಲ್ಕನ್ನು ನೀವು ಸಣ್ಣಂಗೆ ಒಂದು ಈಟ ತರಿ ತರಿಯಾಗಿ ಉಳಿಯುವಂಗೆ ಆರಾಮಾಗಿ ಕಲ್ಲೊಳಗೆ ಕುಟ್ಟಿ ತೊಗೊಳ್ಬೇಕಾಗದ್ರಿ. ನೀವು ಕಲ್ಲೊಳಗಿಲ್ಲ ಅಂತಂದ್ರೆ ಮಿಕ್ಸರ್ ಜಾರ್ದಾಗ ಸ್ವಲ್ಪ ಉಲ್ಟಾರನ್ ಮಾಡ್ಕೊಂಬಂದ್ರೂ ನಡಿತೈತ್ರಿ, ಆಗಲೇ ಹೇಳ್ದಂಗೆ. ನೋಡಿ ಈಗ ಕುಟ್ಟಿಟ್ಟಂತದನ್ನು ಇದ ಮಸಾಲೆ ರೀ, ಅದನ್ನು ತೆಗೆದಿಟ್ಕೋರಿ. ಆಮೇಲೆ ಕುದಿಸಿದಂತಹ ಈ ಒಂದು ಏನು ವಟಾಣಿ ಇದ್ದಿರಲ್ಲ ಅವನು ನೀರು ಬಸದ ನಾವು ತಕ್ಕೊಂಡು ಇಟ್ಕೊಂಡಿದ್ದೆವು. ಇನ್ನು ಬರ್ರಿ, ಒಂದು ಪಾತ್ರೆ ಅಥವಾ ಕಡಾಯಿದಾಗ ಸ್ವಲ್ಪ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ ನಂತರ ಅದಕ್ಕೊಂದು ಈಟ ಇಂಗನ್ನು ನಾವು ಸೇರಿಸೋಣ, ಸ್ವಲ್ಪ ಭಾಳ ಎಣ್ಣೆ ಇಲ್ರಿ. ಅದಾದ ನಂತರ ಒಂದು ಈಸ ಜೀರಿಗೆಯನ್ನು ಹಾಕೋಣ ರೀ. ಹಂಗೆ ಆಗಲೇ ಏನು ಖಾರ ಮಾಡಿ ಇಟ್ಕೊಂಡಿದ್ರು ಹಸಿ ಖಾರ, ಆ ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ ಕುಟ್ಟಿದ್ರಿ, ಅದನ್ನು ತೊಗೊಂಬಂದು ಈ ಎಣ್ಣೆ ಒಳಗೆ ಹಾಕಿ ಸ್ವಲ್ಪ ತಿರುವಾಡಿದ ನಂತರ ಅದಕ್ಕೊಂದೀಟ ಅರಿಶಿನ ಪುಡಿಯನ್ನು ನಾವು ಸೇರಿಸ್ಬೇಕಾಕತ್ರಿ. ಅರಿಶಿನ ಪುಡಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ರಿ, ಮಿಕ್ಸ್ ಕೊಡ್ರಿ ಇಷ್ಟ. ಅದಾದ ನಂತರ ಆ ಒಂದು ಕಟ್ ಮಾಡಿ ತೊಳೆದು ಕಟ್ ಮಾಡಿರುವಂತಹ ಮೆಂತೆ ಸೊಪ್ಪು ಅಥವಾ ಮೆಂತೆ ಪಲ್ಯ ಅಂತೀವಿ ನಾವು, ಆ ಒಂದು ಮೆಂತೆ ಸೊಪ್ಪನ್ನು ನೀವು ತೊಗೊಂಬಂದು ಹಾಕಿ ಸ್ವಲ್ಪ ತಾಳಿಸ್ದಂಗೆ ಮಾಡ್ಬೇಕ್ರಿ. ಮೊದಲಿಗೆ ಭಾಳ ಅನ್ಸಿರ್ತೈತ್ರಿ, ಆಮೇಲೆ ತದ ತಾಳಿಸ್ದಂಗೆ ತಾಳಿಸ್ದಂಗೆ ಈಟ ಹಾಕೋಂತ ಹೋಗ್ತೈತಿ, ಅಂದ್ರೆ ಕರಿಗೆ ಬಿಡ್ತೈತ್ರಿ. ನೋಡ್ಬೋದು ನೀವು. ನೋಡಿ ಈಗ ಏನು ಮಾಡ್ರಿ ಅಂತಂದ್ರೆ ಇಲ್ಲೊಂದು ಈಟ ಉಪ್ಪನ್ನು ನಾವು ಹಾಕೋನು. ಅದ್ರ ಜೊತೆ ಕುದಿಸಿದಂತಹ ವಟಾಣಿ ಏನಿದ್ದು ನೋಡ್ರಿ, ಆ ವಟಾಣಿಯನ್ನು ಹಾಕೋನು. ಆಮೇಲೆ ಇದನ್ನು ಚಂದಂಗೆ ಇಲ್ಲಿ ನೀವು ಮಿಕ್ಸ್ ಕೊಡ್ಬೇಕಾಕೈತ್ರಿ, ಗೊತ್ತಾದ್ರಲ್ಲ. ಈ ಒಂದು ಹಸಿರು ತರಕಾರಿಗಳು ಈಗ ಏನೇನು ಬರ್ತಿರ್ತಾವಲ್ಲ ಅವೆಲ್ಲ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಅದಕ್ಕೆ ತಪ್ಪಲಾರ್ದ ಅವನ್ನೆಲ್ಲವನ್ನ ನಿಮ್ಮ ಅಡುಗೆಗಳೊಳಗೆ ಸೇರಿಸೋದು ಮರ್ಯಾಕೆ ಹೋಗಬೇಡ್ರಿ. ಅದಾದ ನಂತರ ಇಲ್ಲೊಂದಿಷ್ಟು ನೀರನ್ನು ಹಾಕಿದ್ದೀವಿ, ಚಂದಂಗೆ ಮತ್ತೊಂದು ಈಟ್ ಅದನ್ನು ಕುದಿಯಾಕ ಬಿಡಾಕತ್ತೀವಿ ರೀ. ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಚಂದಂಗೆ ಅದನ್ನು ಕುದಿಸಿದ ಆದ ನಂತರ ಏನು ಮಾಡಿರಿ, ಇದಕ್ಕೆ ನಾವು ಮಸ್ತಾಗಿ ಒಂದು ಬೈಂಡಿಂಗ್ ಬರಬೇಕು ಅಂತಂದ್ರೆ ಒಂದೀಟ ಕಡಲೆ ಹಿಟ್ಟನ್ನು ಈ ರೀತಿ ಕಲಿಸಿ ಹಾಕಬೇಕಾಕೈತಿ ರೀ. ತಿಳಿತಿಲ್ಲ, ಒಂದು ಸ್ವಲ್ಪ ನೀರೊಳಗೆ ಈ ಒಂದು ಕಡಲೆ ಹಿಟ್ಟನ್ನು ಕಲಿಸಿ ಹಾಕ್ರಿ. ಭಾಳ ಏನಿಲ್ಲ ರೀ, ಅಷ್ಟು ಹಾಕ್ರಿ. ಸ್ವಲ್ಪ ಅಂದ್ರೆ ಸ್ವಲ್ಪ 1.5 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ರಿ ಅಂತಂದ್ರೂ ಅದ ಭಾಳ ಆಗ್ತೈತಿ. ಮತ್ತು ಭಾಳ ಚಲೋ ಆಗಿರುವಂತಹ ಈ ಒಂದು ಹಿಟ್ಟು ಹಚ್ಚಿ ಮಾಡಿರುವಂತಹ ಪಲ್ಯಗಳು ಕೊಡ್ತಾವ್ರಿ. ಅಂದ್ರೆ ರುಚಿ ಅಷ್ಟು ಮಸ್ತ್ ಬರ್ತಾವ್ರಿ ಅದರಿಂದ. ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಮತ್ತೊಂದು ಸ್ವಲ್ಪ ಅದನ್ನು ಕುದಿಯಾಕೆ ಬಿಡ್ರಿ. ಆಮೇಲೆ ಏನು ಮಾಡಿರಿ, ಮಿಕ್ಸ್ ಕೊಡ್ರಿ, ಚಲೋ ಆಗ್ತೈತಿ, ಏಕದಮ್ ಪದಸರಿ ಆಗ್ತೈತಿ ರೀ. ನೋಡಿ, ಜೋಳದ ರೊಟ್ಟಿ, ಚಪಾತಿ, ಆಮೇಲೆ ಖಡಕ್ ಸಜ್ಜಿ ರೊಟ್ಟಿ ಎಲ್ಲದಕ್ಕೂ ಈ ಒಂದು ಪಲ್ಯ ಭಾಳ ಮಸ್ತಾಗಿರುವಂತಹ ಕಾಂಬಿನೇಷನ್ ರೀ. ನೀವು ತಪ್ಪಲಾರ್ದ ಚಪಾತಿ ಜೊತೆ ತಿಂತಿರೋ ರೊಟ್ಟಿ ಜೊತೆ ತಿಂತಿರೋ ಅದು ನಿಮಗೆ ಬಿಡ್ತೇನೆ ರೀ ನಾ. ಆದ್ರೆ ತಪ್ಪಲಾರ್ದ ಪಲ್ಯ ಅಂತರೂ ಮಾಡಿರಿ, ಚಲೋ ಆಗ್ತೈತಿ. ಆಮೇಲೆ ಮಾಡಾಕೇನು ಭಾಳ ಟೈಮ್ ಹಿಡಿಯೋದಿಲ್ಲ ರೀ, ಅದ್ರಾಗಂತರೂ ಜಂಜಾಟಿಲ್ಲ, ಸಿಂಪಲ್ ಆಗೈತಿ, ಅತಿ ಸುಲಭವಾಗಿ ತಾವು ಯಾವಾಗ ಬೇಕೋ ಅವಾಗ ಮಾಡ್ಕೊಳ್ಬೋದು ರೀ. ಹಾಗಾದ್ರೆ ಈ ಒಂದು ಮಸ್ತಾಗಿರುವಂತಹ ಮೆಂತೆ ಸೊಪ್ಪು ಮತ್ತು ಹಸಿ ಬಟಾಣಿಯ ಪಲ್ಯನ ನೀವು ಮಾಡಿರಿ. ಮಾಡಿದಾದ್ಮೇಲೆ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳ್ರಿ. ಚಲೋತ್ನಾಗಿನ ಬರ್ತೈತಿ ಅನ್ನೋದು ನಾವು ಹೇಳಾಕತ್ತೀವಿ. ಹಾಗಾದ್ರೆ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.